Friends, welcome back to our channel. ಸ್ನೇಹಿತರೆ, ಆಭರಣ ಕೊಂಡ್ಕೊಳ್ಳೋದು ಕೇವಲ ಫ್ಯಾಷನ್ ಮಾತ್ರ ಅಲ್ಲ, ಜೊತೆಗೆ ಜಾಣ್ಮೆಯಿಂದ ನೀವು ಹೂಡಿಕೆಯನ್ನು ಮಾಡಿದ್ರಿ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಆಭರಣಗಳನ್ನು ಖರೀದಿ ಮಾಡೋದ್ರಿಂದಲೂ ಕೂಡ ಲಾಭವನ್ನು ಪಡೆದುಕೊಳ್ಬಹುದು. ಹಾಗಾದರೆ ಚಿನ್ನ ಖರೀದಿಗೂ ಮುನ್ನ ಗ್ರಾಹಕರು ತಿಳಿದುಕೊಳ್ಬೇಕಾದಂಥ ವಿಚಾರ ಏನು, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಆಭರಣ ಅಂತಂದರೆ ಕೇವಲ ಅಲಂಕಾರಕ್ಕಾಗಿ ಧರಿಸ್ತಕ್ಕಂಥ ವಸ್ತು ಅಲ್ಲ, ಬದಲಿಗೆ ಹೂಡಿಕೆಯಿಂದ ದೀರ್ಘಕಾಲೀನ ಲಾಭವನ್ನು ಕೂಡ ಪಡೆದುಕೊಳ್ಬಹುದು. ಇನ್ನು ವೇಗವಾಗಿ ಬದಲಾಗ್ತಿರ್ತಕ್ಕಂಥ ಫ್ಯಾಷನ್ ಜಗತ್ತು ಹಾಗೂ ಆರ್ಥಿಕ ಪರಿಸ್ಥಿತಿಯಲ್ಲಿ ಆಭರಣವನ್ನು ಆಯ್ಕೆ ಮಾಡುವಾಗ ಅದರ ಸೌಂದರ್ಯಕ್ಕಿಂತಲೂ ಅದರ ಶಾಶ್ವತ ಮೌಲ್ಯವನ್ನು ಗಮನಿಸಬೇಕಾಗತ್ತೆ. ಹೌದು, ಮಾರುಕಟ್ಟೆಯಲ್ಲಿ ಈಗ ಟ್ರೆಂಡಿ, ಫ್ಯಾಷನೇಬಲ್ ಹಾಗೆ ಕಡಿಮೆ ಬೆಲೆಯಲ್ಲಿ ದೊರೆತಕ್ಕಂಥ ಆಭರಣಗಳು ದಿನನಿತ್ಯದ ಶೈಲಿಯನ್ನು ಹೆಚ್ಚಿಸ್ತವೆ. ಸೊ ಹೀಗಾಗಿ ಆ ರೀತಿಯ ಆಭರಣಗಳನ್ನು ಕೊಂಡ್ಕೊಳ್ಳಿಕ್ಕೆ ಜನರು ಮುಗಿಬೀಳ್ತಾರೆ. ಘನಚಿನ್ನ, ಪ್ಲಾಟಿನಂ, ವಜ್ರ ಮತ್ತು ಪಚ್ಚೆ ನೀಲಮಣಿ ಮುತ್ತುಗಳಂತ ಅಮೂಲ್ಯ ರತ್ನಗಳಿಂದ ತಯಾರಾಗ್ತಕ್ಕಂಥ ಆಭರಣಗಳು ಶಾಶ್ವತವಾಗಿರೋದ್ರಿಂದ ಇವು ಸೌಂದರ್ಯವನ್ನು ಹೆಚ್ಚಿಸೋದಲ್ಲದೆ ಆರ್ಥಿಕ ಭದ್ರತೆಗಳನ್ನು ಕೂಡ ನೀಡ್ತವೆ. ಹಾಗಾಗಿ ಕಾಲ ಬದಲಾಗ್ತಿದ್ದಂತೆ ವಿನ್ಯಾಸಗಳು ಬದಲಾದರೂ ಸಹ ಇಂತಹ ಆಭರಣಗಳ ಮೌಲ್ಯ ಅನ್ನೋದು ಕಡಿಮೆ ಆಗೋದಿಲ್ಲ. ಸೊ ಯಾರೇ ಆದ್ರೂ ಅಷ್ಟೇ, ನೀವು ಸರಿಯಾಗಿ ಆಭರಣಗಳನ್ನು ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ ಆಭರಣವನ್ನು ಕೇವಲ ಅಲಂಕಾರಕ್ಕೆ ಮಾತ್ರ ಖರೀದಿ ಮಾಡಬಾರ್ದು. ಪ್ರಮುಖವಾಗಿ ಕಾಲಾತೀತ ವಿನ್ಯಾಸಗಳನ್ನು ನೋಡ್ಕೊಳ್ಬೇಕಾಗತ್ತೆ, ಅಸಾಧಾರಣ ಕರಕುಶಲತೆಯನ್ನು ನೋಡ್ಕೊಳ್ಬೇಕಾಗತ್ತೆ. ಅಂದರೆ ದೀರ್ಘಕಾಲದವರೆಗೆ ಉಳಿತಕ್ಕಂಥ ಗುಣಮಟ್ಟ ಇರತಕ್ಕಂಥ, ಖಚಿತತೆ ನೀಡ್ತಕ್ಕಂಥ, ಅಧಿಕೃತ ಪ್ರಮಾಣ ಪತ್ರವನ್ನು ಹೊಂದಿರತಕ್ಕಂಥ ಚಿನ್ನದ ಶೈಲಿಯನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ನೀವು ಚಿಕ್ಕ ಪುಟ್ಟ ಚಿನ್ನಗಳನ್ನು ಖರೀದಿ ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಅದರ ಅಮೂಲ್ಯ ಆಭರಣ ಖರೀದಿಸುವ ಮುನ್ನ ಹೂಡಿಕೆಯ ದೃಷ್ಟಿಯಿಂದ ಕೂಡ ಯೋಚಿಸಿದ್ರೆ ಖಂಡಿತವಾಗಿಯೂ ನಿಮ್ಮ ಸೌಂದರ್ಯದ ಜೊತೆಗೆ ದೀರ್ಘಾಯುಷ್ಯವನ್ನು ಕೂಡ ಅದು ನೀಡುತ್ತೆ. ಸೊ ಹಾಗಾಗಿ ಜಾಣ್ಮೆಯಿಂದ ನೀವು ಖರೀದಿ ಮಾಡಬೇಕಾಗತ್ತೆ. ಚಿನ್ನವನ್ನು ಖರೀದಿ ಮಾಡೋದು ಕೇವಲ ಫ್ಯಾಷನ್ ಮಾತ್ರ ಅಲ್ಲ, ಅದರಿಂದ ಲಾಭ ಸಿಗಬೇಕು ಅಂತ ಹೇಳಿದ್ರೆ ಹೆಚ್ಚು ಶಾಶ್ವತವಾಗಿ ಉಳಿತಕ್ಕಂಥ ಆಭರಣಗಳನ್ನು ಖರೀದಿ ಮಾಡೋದು ನಿಮ್ಮ ಆರ್ಥಿಕ ಭದ್ರತೆಯನ್ನು ಒದಗಿಸುತ್ತೆ. ಸೊ ಇದರ ಬಗ್ಗೆ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಖರೀದಿಯನ್ನು ಮಾಡಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.